ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to my channel. ಇಲ್ಲಿ ನಮ್ಮ ಮನೆ ಹತ್ತಿರದಲ್ಲೇ ಒಂದು ಪಾರ್ಕ್ ಇದೆ. ಅದರ ಹತ್ರ ಗ್ರೌಂಡ್ ಇತ್ತು. ಅಲ್ಲಿ ವಿಸರ್ಜನೆ ಮಾಡ್ತಾರೆ ಗಣೇಶನ್ನ. ಹಾಗಾಗಿ ಅಲ್ಲೆಲ್ಲ ಎಕ್ಸಿಬಿಷನ್ ಬಂದಿತ್ತು. ಅದೆಲ್ಲ ಆಡೋಕೆ ಅಂತ ನನ್ನ ಮಕ್ಕಳು ಹಠ ಹಿಡ್ದಿದ್ರು. ಹಾಗೆ ಆಡಿಸ್ಕೊಂಡು ಬಂದ್ವಿ. ಅದೆಲ್ಲ ಮುಗಿದ್ಮೇಲೆ ಮತ್ತೆ ನೆಕ್ಸ್ಟ್ ಡೇ ಬಂಡೆ ಮಹಾಕಾಳಿಗೆ ಹೋದ್ವಿ. ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ಮಕ್ಕಳಿಗೆ ಹಾಗೆ ದೊಡ್ಡವ್ರಿಗೆ ದೃಷ್ಟಿ ತೆಗೀತಾರೆ. ಇದರಿಂದ ಮಕ್ಕಳಿಗೆ ಯಾವುದೇ ದೃಷ್ಟಿ ಆಗಿರಲಿ ಎಲ್ಲ ಹೋಗುತ್ತೆ. ಅದಕ್ಕಾಗಿಯೇ ನಾವು ಟೈಮ್ ಇದ್ದಾಗ ಒಂದ್ಸರಿ ಹೋಗಿ ಬಂದೇ ಬರ್ತೀವಿ. ಹಾಗೆ ಅವತ್ತಿನ ದಿನ ಫುಲ್ಲು ಹೊರಗಡೆನೇ ಕಳೆದೋಯ್ತು. ತಿಂಡಿನೂ ಹೊರಗಡೆನೇ ಆಯಿತು. ಹಾಗೆ ನಮ್ಮ ಮನೆ ಹತ್ರ ಗಣೇಶನ ಕೂರಿಸಿದ್ರು, ಅಲ್ಲಿನೇ ಊಟ ಆಗಿಬಿಡ್ತು ರಾತ್ರಿಗೆ. ಇಲ್ಲಿ ನೆಕ್ಸ್ಟ್ ಇದು ನಮ್ಮಮ್ಮ ಬೀನ್ಸು, ಸೌತೆಕಾಯಿ ಹಾಗೆ ಹುಣಸೆಕಾಯಿ ಕೊಟ್ಟು ಕಳಿಸಿದ್ರು. ಅದೆಲ್ಲ ಮಾಡಿಬಿಡೋಣ ಇವತ್ತೇ ಅಂದ್ಕೊಂಡು ಬೀನ್ಸ್ನ ಹುರಿತಾ ಇದ್ದೀನಿ. ಇಲ್ಲಿ ಮೊದಲು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿಕೊಂಡೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡೆ. ಆನಂತರ ಈ ಬೀನ್ಸ್ ಹುರ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಹಾಗೆ ಈರುಳ್ಳಿ, ಕರಿಬೇವು, ಆಮೇಲೆ ಪೇಸ್ಟ್ ಮಾಡ್ಕೊಂಡಿರೋದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಉಪ್ಪು, ಅರಿಶಿನ, ಹಾಗೆ ಗುರಳ್ ಪುಡಿ, ಗುರಳ್ ಪುಡಿ ಅಂತಿರೋ ಅಥವಾ ಹುಚ್ಚೆಳ್ಳು ಪುಡಿ ಅಂತಿರೋ ನಂಗೆ ಗೊತ್ತಿಲ್ಲ, ಅದನ್ನ ಹಾಕ್ಕೊಂಡು ಹಾಗೆ ಒಂದು ಸ್ಪೂನು ನಾನು ಇಲ್ಲಿ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಇದು ನಮ್ಮಮ್ಮ ಮಾಡಿಕೊಟ್ಟಿರೋದು ನನಗೆ. ಸ್ವಲ್ಪ ನೀರು ಹಾಕಿ ಬೇಯೋಕೆ ಬಿಡಬೇಕು. ಆನಂತರ ಬೀನ್ಸ್ ಪಲ್ಯ ಆಗುತ್ತೆ. ಕರಿಬೇವು ಸೊಪ್ಪನ್ನ ನಾನು ಲಾಸ್ಟಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಫಸ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ. ನಂತರ ಪಲ್ಯ ಆದ ತಕ್ಷಣ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಡಿ. ಅಷ್ಟೊತ್ತಿಗೆ ಬೀನ್ಸ್ ಪಲ್ಯ ಆಯಿತು. ಹಾಗೆ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಈ ಬೆಂಗಳೂರಲ್ಲಿ ಹೆಂಗೆ ಗೊತ್ತಾ, ನಮ್ಮೂರಲ್ಲೆಲ್ಲ ಗಣೇಶನ ಚೌತಿ ದಿನಾನೇ ಗಣಪತಿನ ಇಡ್ತಾರೆ. ಇಲ್ಲೆಲ್ಲ ಹಾಗಲ್ಲ, ತಿಂಗಳು ಪೂರ್ತಿ ಭಾದ್ರಪದ ಮಾಸ ಹೋಗೋವರೆಗೂ ಇಡ್ತಾನೆ ಇರ್ತಾರೆ. ಒಂದಿನ ಇಡೋದು, ಅವತ್ತೇ ವಿಸರ್ಜನೆ ಮಾಡೋದು, ಆ ಥರ ಮಾಡ್ತಾರೆ. ಇದು ಏನೋ ನನಗೆ ಹೊಸದು, ಇವಾಗೆಲ್ಲ ಗೊತ್ತಾಗ್ಬಿಟ್ಟಿದೆ ಇಡ್ತಾರೆ ಅನ್ನೋದು. ಮೊದಲೆಲ್ಲ ಈ ಥರನೂ ಮಾಡ್ತಾರಾ ಅನಿಸ್ತಿತ್ತು. ನೆಕ್ಸ್ಟು ಇಲ್ಲಿ ಸೌತೆಕಾಯಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನಮ್ಮೂರ ಕಡೆ ಗುಳ್ಗಾಯಿ ಅಂತ ಸಿಗುತ್ತೆ, ಚಿಕ್ಕ ಚಿಕ್ಕದು ಸೌತೆಕಾಯಿ ಇರುತ್ತೆ. ಇದು ಮಂಗಳೂರು ಸೌತೆಕಾಯಿ ಬರುತ್ತಲ್ವ ದೊಡ್ಡದು, ಅದೇ ಥರ ತುಂಬ ಚಿಕ್ಕ ಚಿಕ್ಕದಿರುತ್ತೆ. ಅದನ್ನ ಕಟ್ ಮಾಡ್ಕೊಂಡಿದ್ದೆ ಮೊದಲೇ. ತೋರಿಸ್ಬೇಕು ಅಂದರೆ ಅದನ್ನು ಕಟ್ ಮಾಡಿಬಿಟ್ಟಿದ್ದೆ, ಅದಕ್ಕೆ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಸೌತೆಕಾಯಿ ಪಲ್ಯಕ್ಕೂ ಮೊದಲೇ ಪೇಸ್ಟ್ ಮಾಡ್ಕೊಂಡಿದ್ವಲ್ವ, ಅದನ್ನೇ ಹಾಕ್ಕೊಳ್ಳೋದು, ಹಸಿಮೆಣಸಿನ ಪೇಸ್ಟು. ಇಲ್ಲಿ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಈರುಳ್ಳಿ, ಕರಿಬೇವು, ಆಮೇಲೆ ಹಸಿಮೆಣಸಿನ್ಕಾಯಿ ಪೇಸ್ಟು, ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆಮೇಲೆ ಈ ಸೌತೆಕಾಯಿ ಏನು ಹೆಚ್ಚಿಟ್ಕೊಂಡಿರ್ತೀವೋ ಅದನ್ನ ಹಾಕಿ ಒಂದು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕು. ನಂತರ ಉಪ್ಪು, ಆಮೇಲೆ ಸ್ವಲ್ಪ ಗುರೆಳ್ಳು ಪೌಡ್ರು, ಆಮೇಲೆ ಸ್ವಲ್ಪ ಬೆಲ್ಲ, ಆಮೇಲೆ ಅರಿಶಿನ, ಮಸಾಲೆ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡಿ ಒಂಚೂರು ನೀರು ಹಾಕಿ ಲಿಡ್ಡು ಕ್ಲೋಸ್ ಮಾಡಿ ಸ್ವಲ್ಪ ಬೇಯೋಕೆ ಬಿಡಬೇಕು ಅದನ್ನ ಒಂದು 5 ನಿಮಿಷ. ಗ್ಯಾಸ್ನ ಸಿಮ್ಮಲ್ಲೇ ಇಟ್ಕೊಂಡಿರಬೇಕು, ಅಂದರೆ ಮಾತ್ರ ನೀಟಾಗಿ ಬೇಯುತ್ತೆ. ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ಈ ಪಲ್ಯ. ಇದು ರೊಟ್ಟಿ ಜೊತೆ ಹೇಳಿ ಮಾಡಿಸಿದ ಕಾಂಬಿನೇಷನ್ನು. ರೊಟ್ಟಿ, ಇದು ಪಲ್ಯ, ಆಮೇಲೆ ಮೊಸರು ಚಟ್ನಿ ಈ ಥರ ಇದ್ದರೆ ತಿನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದರೆ ಈ ಪಲ್ಯನೂ ಮುಗೀತು. ಹಾಗೆ ನಾನು ಹುಣಸೆಕಾಯಿ ಊರಿಂದ ತೊಗೊಂಬಂದಿದ್ದೆ, ಅದನ್ನು ಚಟ್ನಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹುಣಸೆಕಾಯಿ ಚಟ್ನಿಗೆ ಹುಣಸೆಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಲ್ಲ ಬೇಕು. ನಾನು ಇಲ್ಲಿ ಮಿಕ್ಸಿಗೆ ಎಲ್ಲ ಹಾಕ್ತಿದ್ದೀನಿ. ಹುಣಸೆಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಹಸಿಮೆಣಸು ಎಲ್ಲ ಹಾಕಿಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಬಲ್ತಿರೋ ಹುಣಸೆಕಾಯಿ ಆದರೆ ಇನ್ನೂ ಟೇಸ್ಟಾಗಿರುತ್ತೆ. ಇನ್ನು ಎಷ್ಟು ದಿನ ಬೇಕಾದರೂ ನೀವು ಇಟ್ಕೋಬೋದು. ಇಲ್ಲಿ ಮಿಕ್ಸಿ ಜಾರ್ಗೆ ಇದೆಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು, ಆಮೇಲೆ ಅರಿಶಿನ ಹಾಕ್ಕೊಂಡು ಒಂದು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಬಿಡಿ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಅನ್ನ, ತುಪ್ಪ, ಈ ಚಟ್ನಿ ಇದ್ರಂತೂ ಬೇರೆ ಏನೂ ಬೇಡ, ಇದಷ್ಟೇ ಸಾಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಕಮೆಂಟ್ ಮಾಡಿ ನನಗೂ ಹೇಗಾಗಿತ್ತು ಅಂತ. ನಾನು ರೊಟ್ಟಿ ಮಾಡಿದ್ದೆ, ಎಲ್ಲ ಊಟ ಅಂತೂ ಆಯಿತು. ಊಟ ಆದಮೇಲೆ ಇಲ್ಲಿ ನೋಡಿ ನನ್ನ ಮಕ್ಕಳದ್ದು ಆಟ ಹೇಗಿದೆ ಅಂತ. ಇದು ನೆಕ್ಸ್ಟ್ ಡೇದು ವ್ಲಾಗು. ಇಲ್ಲಿ ಬೆಳಗ್ಗೆಗೆ ತಿಂಡಿಗೆ ಅಂತ ನಾನು ಪಡ್ಡು ಹಾಕಿದ್ದೆ. ಹಾಗೆಯೇ ಇಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಅದನ್ನ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಆ ಮಿಕ್ಸಿ ಮಾಡ್ಕೊಂಡಿರೋದೆಲ್ಲ ಪಡ್ಡು ಹಿಟ್ಟಿಗೆ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ನಂತರ ಪಡ್ಡು ಮಾಡ್ಕೊಳ್ಳೋದು ಅಷ್ಟೇ. ಈ ಥರ ಮಾಡಿ ಮಕ್ಕಳಿಗೂ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಮಕ್ಕಳು ಖಾರ ಇಷ್ಟಪಡಲ್ಲ ಅನ್ನೋರು ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಪಡ್ಡು ಅಂದರೆ ಯಾವ ಮಕ್ಳಿಗೆ ಇಷ್ಟ ಇಲ್ಲ ಹೇಳಿ? ಅವರೆಲ್ಲ ಮಕ್ಕಳು ಈ ಥರ ಮಾಡಿಕೊಟ್ರೆ ಅಂತೂ ಇನ್ನೂ ಇಷ್ಟಪಟ್ಟು ತಿಂತಾರೆ. ಮಾಡಿ ನೋಡಿ, ಬೇಕಾದರೆ ಮಾಡಿ ನೋಡಿ ನಂಗೆ ಹೇಳಿ, ಕಮೆಂಟ್ ಮಾಡಿ.
ನನ್ನ ಮಕ್ಕಳಿಗಂತೂ ಪಡ್ಡು, ದೋಸೆ, ಇಡ್ಲಿ ಈ ಥರ ಮಾಡಿಕೊಟ್ಬಿಟ್ರೆ ಅವ್ರಿಗೆ ಹಬ್ಬನೇ. ಇಡೀ ದಿನ ಅದನ್ನೇ ತಿನ್ಕೊಂಡಾದರೂ ಸುಮ್ಮನೆ ಇದ್ಬಿಡ್ತಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಪಡ್ಡು, ಎಷ್ಟು ಸ್ಮೂತಾಗಿದೆ, ಒಳಗಡೆನೂ ಅಷ್ಟೇ ಎಷ್ಟು ಗೂಡು ಗೂಡಾಗಿದೆ ಅಂತ. ಇಲ್ಲಿ ನನ್ನ ಮಗನಿಗೆ ನಾನು ಪಡ್ಡು, ಚಟ್ನಿ ಹಾಗೆ ಶಾರ್ಟ್ ಬ್ರೇಕಿಗೆ ಅಂತ ಕ್ಯಾರೆಟ್ ಕಟ್ಟಿದ್ದೆ. ಊರಿಂದ ಬಂದಮೇಲೆ ಇಷ್ಟೊಂದು ಬಟ್ಟೆ ಇತ್ತು, 2 ಬ್ಯಾಗ್ ಬಟ್ಟೆ, ಇದೆಲ್ಲ ಐರನ್ ಮಾಡೋದೆ. ಆಮೇಲೆ ನೆಕ್ಸ್ಟ್ ಡೇ ಟ್ಯೂಸ್ಡೇ ನಾನು ಗಣೇಶನ ಪೂಜೆ ಮಾಡಿದೆ. ಯಾಕಂದರೆ ನನ್ನ ಮಗನ ಸ್ಕೂಲಲ್ಲಿ ಗಣೇಶನ ಮೂರ್ತಿನೇ ಕೊಟ್ಬಿಡ್ತಾರೆ. ಈ ವರ್ಷದಿಂದ ಹಿಡಿದು 3 ಮೂರ್ತಿ ಆಯಿತು. ಅದಕ್ಕೆ ಅದನ್ನೆಲ್ಲ ಪೂಜೆ ಮಾಡಿದೆ ಬಂದು. ಆಮೇಲೆ ನೈವೇದ್ಯಕ್ಕೆ ಅಂತ ಮೋದಕ ಮಾಡಿದ್ದೆ. ಆಮೇಲೆ ಇವನ ಕ್ಲಾಸಲ್ಲಿ ಸಂಗೀತ ಕ್ಲಾಸಿಗೆ ಕಳಿಸ್ತೀವಿ ನಾವು. ಸಂಗೀತ ಕ್ಲಾಸಲ್ಲಿ ಅವತ್ತು ಗಣೇಶನ ವಾರ್ಷಿಕೋತ್ಸವ ಇತ್ತು, 14ನೇ ವಾರ್ಷಿಕೋತ್ಸವ ದೇವಸ್ಥಾನದ್ದು. ಅದಕ್ಕಾಗಿ ಅಲ್ಲಿ ಈ ಕ್ಲಾಸ್ ವತಿಯಿಂದ ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಅದೆಲ್ಲ ಪಾಪ ಮಾಡುವಷ್ಟೊತ್ತಿಗೆ ಮಳೆ ಜೋರಾಗಿ ಬಂತು. ಆನಂತರ ದೇವಸ್ಥಾನದಲ್ಲೇ ಹೋಗಿ ಮಾಡೋಣ ಅಂತ ಅಲ್ಲಿನೇ ಹೋಗಿ ಮಾಡಿಸಿದ್ರು. ಪ್ರೋಗ್ರಾಮ್ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನನ್ನ ಮಗನೂ ಇದ್ದಾನೆ, ಅವನು ಹಾಡು ಹೇಳ್ತಾ ಇದ್ದ. ಇದೆಲ್ಲ ಪ್ರೋಗ್ರಾಮ್ ಮುಗಿದ್ಮೇಲೆ ಮನೆಗೆ ಹೋಗಿ ಗಣೇಶನ ವಿಸರ್ಜನೆ ಮಾಡಿದ್ವಿ. 3 ಗಣೇಶನ್ನು ಸೇರಿ ವಿಸರ್ಜನೆ ಮಾಡಿದ್ವಿ ನಾವು. ನಿಮಗೇನಾದರೂ ಈ ವ್ಲಾಗು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಬಟನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಇನ್ನೊಂದು ಹೊಸ ದಿನದಲ್ಲಿ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye bye, take care.